Karkataka ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ನಾನು ಕರ್ಕಾಟಕ ರಾಶಿಯವರಿಗೊಂದು ಸೀಕ್ರೆಟ್ ಹೇಳ್ತೀನಿ, ಒಂದು ರಹಸ್ಯಮಯ ವಿಚಾರ ಹೇಳ್ತೀನಿ, ನಿಮ್ಮ ನಷ್ಟಕ್ಕೆ ಕಾರಣ ಹೇಳ್ತೀನಿ, ಲಾಸ್, ನಿಮ್ಮ ಲಾಸ್ಗೆ ರೀಸನ್ ಏನು ಅನ್ನುವಂಥದ್ದು ಹೇಳ್ತೀನಿ ನಾನು ಇವತ್ತು. ನಿಮಗೆ ಆಶ್ಚರ್ಯ ಬಂದಿದೆ, ಹೆಂಗೆ ಹೇಳ್ತಾರೆ ಇವರು ಅಂತ. ಅಂದರೆ ಗೋಚಾರ ರೀತಿಯ ನಿಮ್ಗೆ ಆಗ್ತಿರುವಂತಹ ನಷ್ಟಕ್ಕೆ ಕಾರಣ ಅಷ್ಟಮ ಶನಿ ಇತ್ಯಾದಿಗಳಾಗಿರ್ತದೆ. ಈಗ ಈ ಅಷ್ಟಮ ಶನಿ 2025 ತನಕ ಅಷ್ಟಮ ಶನಿ ಹಂಗೆ ಇದೆ. ಸೊ ಅದರಿಂದ ಅದು ಬೇರೆ ಇರ್ತದೆ. ಬಟ್ ನಾನು ಇವತ್ತು ನಿಮಗೆ ಸಾಮಾನ್ಯವಾಗಿ ಕರ್ಕಾಟಕ ರಾಶಿಯವರಿಗೆ ಲಾಸ್ ಆಗಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಹೇಳ್ತೇನೆ. ಯಾವುದೇ ಲಾಸ್ ಇರ್ಬೋದು ನಿಮ್ಮ ಜೀವನದಲ್ಲಿ, ಕರ್ಕಾಟಕ ರಾಶಿಯವರು ನೀವೇನೇನು ಕಳ್ಕೊಂಡಿದ್ದೀರಲ್ಲ, ಅದಕ್ಕೆ ಏನಕ್ಕೆ ಕಾರಣದಿಂದಾಗಿ ಕಳ್ಕೊಂಡಿದ್ದೀರಾ, ಏನು ಮಾಡಿದ್ರೆ ಅದನ್ನು ವಾಪಸ್ ಪಡ್ಕೋಬಹುದು ನಿಮಗೆ ಬೇಕು ಅಂತಾದ್ರೆ, ಇಲ್ಲ ಅಂದ್ರೆ ಹೊಸದಾಗಾದ್ರೂ ಇನ್ನೊಂದ್ಸಲ ಬಂದಿರೋದಾದ್ರೂ ಕಳ್ಕೊಳ್ಳದೆ ಹಂಗೆ ಇಟ್ಕೊಳಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಹೇಳ್ತೇನೆ. ಏನಂದ್ರೆ ರಹಸ್ಯಮಯ ಬುಧನ ರಹಸ್ಯ ಅದು. ನಿಮಗೆ ಕರ್ಕಾಟಕ ರಾಶಿಯವರಿಗೆ ಬುಧ ವ್ಯಯಾಧಿಪತಿ. ಸೊ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾದರೂ ನಿಮ್ಮ ರಾಶಿಯಲ್ಲೇ ಬುಧ ಇದ್ದಾನೆ ಅಂದ್ರೆ ನಿಮ್ಮ ಆರೋಗ್ಯ ಕಳ್ಕೊಂಡ್ಬಿಡ್ತೀರಾ, ನಿಮ್ಮ ಪ್ರಾಮುಖ್ಯತೆ ಕಳ್ಕೊಂಡ್ಬಿಡ್ತೀರಾ. ಯಾರೋ ನಿಮ್ಮನ್ನ ಒಂಥರ ಯೂಸ್ ಆ್ಯಂಡ್ ಥ್ರೋ, ಬೇಕಾದ ನಿಮ್ಮನ್ನು ಬಳಸ್ಕೊಂತಾರೆ, ಬೇಡದ ನಿಮ್ಮನ್ನು ಬಿಟ್ಬಿಡ್ತಾರೆ, ಮುಗ್ದೋಯ್ತು ಕತೆ ಅಷ್ಟೇ. ನಿಮಗೆ ಬೇಕಾ, ನಿಮಗೆ ಜೈ ಅನ್ಕೊಂಡು ಬಂದು ನಿಮ್ಗೆ ಚೆನ್ನಾಗಿ ಹೊಗಳಿಸಿ, ನಿಮ್ಗೆ ಚೆನ್ನಾಗಿ ಹೊಗಳಿ ಅವ್ರ ಕೆಲಸ ಮಾಡ್ಕೊಳ್ಳೋ ತನಕ ಇಟ್ಕೊಂಡು ಅವ್ರ ಕೆಲಸ ಆದ ತಕ್ಷಣ ನೀವು ಫೋನ್ ಮಾಡ್ರೋ ಎತ್ತಲ್ಲ, ನಿಮ್ಮ ಮೆಸೇಜು ರಿಪ್ಲೈ ಕೊಡಲ್ಲ, ಆ ಥರ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ ಜನ. ನಿಮಗೊಂಥರ ಇವರೇನೋ ನನ್ಗೊಳ್ಳೇದು ಮಾಡ್ತಾರೆ ಅಂತ ನನ್ನ ಕಷ್ಟಕ್ಕೆ ಆಗ್ತಾರೆ ಅಂತ, ಇವ್ರ ಕಷ್ಟಕ್ಕೆ ನಾನಾದ್ರೆ ನನ್ನ ಕಷ್ಟಕ್ಕೆ ಇವ್ರು ಆಗ್ಲಿಲ್ವಲ್ಲ ಅನ್ನೋ ದುಃಖ. ಯಾಕೆ? ವ್ಯಯಾಧಿಪತಿಯಾದ ಬುಧ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಜೊತೆಗೆ ನಿಮ್ಮ ಆರೋಗ್ಯವೂ ಅಷ್ಟೇ, ಮೇಲಿಂದ ಮೇಲೆ ನೀವು ಯಾರಿಗೋಸ್ಕರನೋ, ನಿಮ್ಗೋಸ್ಕರನೋ ಅಲ್ಲ, ಯಾರಿಗೋಸ್ಕರನೋ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ತಾ ಇರ್ತೀರ. ಅಂದ್ರೆ ಅವಿರತವಾಗಿ ಶ್ರಮ, ಅಂದ್ರೆ ರೆಸ್ಟ್ಲೆಸ್ ಆಗಿ ದುಡಿತಾ ಇರ್ತೀರ, ಯಾರಿಗೋಸ್ಕರನೋ, ನಿಮ್ಗೋಸ್ಕರ ಅಲ್ಲ, ಯಾರಿಗೋಸ್ಕರನೋ ರೆಸ್ಟ್ಲೆಸ್ ಆಗಿ ದುಡಿತಾ ಇರ್ತೀರ ನೀವು, ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ತಾ ಇರ್ತೀರ. ಬುಧ ನಿಮ್ಮ ರಾಶಿಯಲ್ಲೇ ಇದ್ರೆ ಆ ಥರ ಆಗ್ತದೆ. ನಾನು ಹೇಳಿ ಗೊತ್ತಾ, ಅದಕ್ಕೆ ಪ್ರತಿಫಲ ಸಿಕ್ಕರೆ ಪ್ರಶ್ನೆ ಬೇರೆ, ಪ್ರತಿಫಲವೇ ಇಲ್ಲ. ನೀವು ಯಾರಿಗೋಸ್ಕರನೋ ನೀವು ಗಂಧ ತೆಗೆಯೋದು ಅಂತಾರೆ ನಮ್ಮಲ್ಲಿ, ಗಂಧ ತೆಯ್ದು ತೆಯ್ದು ಸೌದೋಗ್ಬಿಡ್ತಂತೆ ಗಂಧ. ಸೊ ಹಾಗೆ ಯಾರಿಗೋಸ್ಕರನೋ ನೀವು ಕಷ್ಟಪಡ್ತಾ ಇರ್ತೀರ. ಬುಧ ಎಲ್ಲಿದೆ ನಿಮ್ಮ ಜಾತಕದಲ್ಲಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಸಿಂಹರಾಶಿಯಲ್ಲಿ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಬುಧ ಇದ್ರೆ ದುಡ್ಡು ಕಳ್ಕೊಂತೀರಾ, ಫ್ಯಾಮಿಲಿ ಅವರೆಲ್ಲ ನಿಮಗೆ ಅಷ್ಟು ಸಪೋರ್ಟ್ ಸಿಗಲ್ಲ, ಫ್ಯಾಮಿಲಿ ಸಪೋರ್ಟ್ ಸಿಗಲ್ಲ, ನೀವೇ ಮಾಡ್ಕೋಬೇಕು, ಏನೇ ಮಾಡೋದಿದ್ರು ನೀವೇ, ನಿಮ್ಮ ಮೇಲೆ ಎಲ್ಲರೂ ಡಿಪೆಂಡ್ ಆಗಿರ್ತಾರೆ, ಬಿಟ್ರೆ ನಿಮ್ಮ ಕಷ್ಟಕ್ಕೆ ಯಾರು ಆಗೋದಿಲ್ಲ ಅಂತ. ದುಡ್ಡು ಬಹಳ ನಷ್ಟ ಆಗ್ತದೆ, ಅಂದ್ರೆ ಸೇವ್ ಮಾಡೋಕ್ಕಾಗಲ್ಲ, ಲಾಸ್, ಇನ್ವೆಸ್ಟ್, ಅಲ್ಲೆಲ್ಲೋ ಇನ್ವೆಸ್ಟ್ ಮಾಡಿದ್ರೆ ಕಳ್ಕೊಂಡೆ, ಇಲ್ಲೆಲ್ಲೋ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಯ್ತು, ಮಾತ್ರ ಇನ್ವೆಸ್ಟ್ ಮಾಡ್ತಾನೆ ಇರ್ತಾರೆ, ಲಾಸ್ ಆಗ್ತಾನೆ ಇರ್ತಾರೆ, ಇನ್ವೆಸ್ಟ್ ಮಾಡ್ತಾನೆ ಇರ್ತಾರೆ, ಲಾಸ್ ಆಗ್ತಾನೆ ಇರ್ತಾರೆ. ಯಾಕಂದ್ರೆ ಧನ ಸ್ಥಾನದಲ್ಲಿ ವ್ಯಯಾಧಿಪತಿ, ದುಡ್ಡು ನೀವು ನಿಮ್ಮ ದುಡಿಮೆ ಎಲ್ಲ ತಗೊಂಡೋಗಿ ಬಾವಿಲಿ ಹಿಂಗೆ ತಗೊಂಡೋಗಿ ಹಾಕ್ದಂಗೆ ಅದು ಹೋಯ್ತದು ಅಂತ. ಸೊ ಇದು ಬುಧ ಎಲ್ಲಿದ್ದಾನೆ ಅನ್ನೋದ್ರ ಮೇಲೆ ಭಾಳ ಭಾಳ ಇಂಪಾರ್ಟೆಂಟ್.
ಬುಧ ಎಲ್ಲಿದ್ದಾನೆ? ನಿಮಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಬುಧ 7ನೇ ಮನೇಲಿದ್ರೆ ವಿವಾಹ, ದಾಂಪತ್ಯ, ಆಮೇಲೆ ಫ್ರೆಂಡ್ಶಿಪ್ಪು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಎಲ್ಲ ಹಾಳು ಮಾಡಿಬಿಡ್ತಾನೆ. ಬುಧ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ 8ನೇ ಮನೇಲಿದ್ರೆ ಆರೋಗ್ಯ ಹಾಳು ಮಾಡಿಬಿಡ್ತಾನೆ. 9ನೇ ಮನೇಲಿದ್ರೆ ಪಿತ್ರಾರ್ಜಿತ ಆಸ್ತಿ ಹಾಳು ಮಾಡಿಬಿಡ್ತಾನೆ. ನಿಮ್ಗೆ 10ನೇ ಮನೇಲಿ ಏನಾರಿದ್ರೆ ಕೆಲಸ ಹಾಳು ಮಾಡ್ಬಿಡ್ತಾನೆ. ಸೊ ಬುಧ ನಿಮಗೆ ನಷ್ಟವನ್ನ, ವ್ಯಯಾಧಿಪತಿ, ಸೊ ವ್ಯಯಾಧಿಪತಿ ವ್ಯಯವನ್ನೇ ಕೊಡ್ಬೇಕಲ್ವಾ ನಿಮಗೆ. ಸೊ ಅದರಿಂದ ಕರ್ಕಾಟಕ ರಾಶಿಯವರು ಜಾತಕದಲ್ಲಿ ಬುಧ ಎಲ್ಲಿರ್ತಾನೋ ಆ ಒಂದು ವಿಚಾರದಲ್ಲಿ ಅವರಿಗೆ ವ್ಯಯ ಆಗ್ತಾ ಇರುತ್ತೆ, ಲಾಸ್ ಆಗ್ತಾ ಇರುತ್ತೆ. ಸೊ ಅದನ್ನು ಸ್ಟಾಪ್ ಮಾಡ್ಬೇಕಂದ್ರೆ ನೀವು ಈಗ ಫಸ್ಟ್ ಏನು ಮಾಡೋಗುತ್ತೆ, ಈಗ ಜಾತಕ ತಕ್ಕೊಂಡು ಬುಧ ಎಲ್ಲಿದ್ದಾನೆ ಅಂತ ನೋಡಿಕೊಂಡು ನನಗಿಂಥ ಸಮಸ್ಯೆ ಆಗ್ತಾ ಇದೆ ಇದೇ ಕಾರಣದಿಂದ ಅಂತ ಅನ್ಕೋಬೋದು. ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಹೇಳ್ತೀನಿ, ಇದನ್ನೆಲ್ಲ ಸ್ಟಾಪ್ ಮಾಡ್ಲಿಕ್ಕೆ ಬುಧನ ಆರಾಧನೆ ಮಾಡ್ಕೊಳ್ಬೇಕು. ಸೀದಾ ಪಾಯಿಂಟ್ ಏನಪ್ಪಾ ಅಂದ್ರೆ, ಯಾವತ್ತಿಂದ ಕರ್ಕಾಟಕ ರಾಶಿಯವರು ಬುಧನ ಆರಾಧನೆ, ವಿಷ್ಣುವಿನ ಆರಾಧನೆ ಶುರು ಮಾಡ್ತೀರೋ ಅವತ್ತಿಂದನೇ ನಿಮಗೆ ಲಾಸ್ ಕಡಿಮೆ ಆಗ್ತಾ ಬರುತ್ತೆ. ಯಾವ ವಿಚಾರದಲ್ಲಿ ಲಾಸ್ ಕಡಿಮೆ ಆಗ್ತಾ ಬರುತ್ತೆ? ಬುಧ ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾನೆ, ಬುಧನಿಂದಾಗಿ ನೀವೇನೇನನ್ನು ಲಾಸ್ ಮಾಡ್ಕೊಳ್ತಾ ಇದ್ದೀರಾ ಅದು ಸ್ಟಾಪ್ ಆಗ್ತಾ ಬಂದ್ಬಿಡುತ್ತೆ. ಬುಧನಿಂದಾಗಿ ನೀವು ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಕಳ್ಕೊಂಡ್ಬಿಟ್ಟಿದ್ದೀರಾ ಜೀವನದಲ್ಲಿ. ಮತ್ತೆ ಪುನಃ ಅವ್ರು ನಮ್ಮ ಲೈಫಲ್ಲಿ ಬಂದು ತುಂಬಾ ಚೆನ್ನಾಗಿರ್ಬೋದಾಗಿತ್ತು, ನಾವೆಲ್ಲರೂ ಸಹ ಚೆನ್ನಾಗಿರ್ತಿತ್ತು ಅಂತಂದ್ರೆ ಅದು ಬುಧನಿಂದ ಆಗಿದ್ರೆ ನೀವು ಬುಧನ ಆರಾಧನೆ ಮಾಡೋದ್ರಿಂದ ವಾಪಸ್ ಸಿಗುತ್ತಾರೆ ವ್ಯಕ್ತಿಗಳು ನಿಮಗೆ. ಯಾವುದೊಂದು ಪೊಸಿಷನ್ ಹೊರಟೋಗಿದೆ, ಅದು ಬುಧನಿಂದಾಗಿ ಹೋಗಿದ್ರೆ ಪಕ್ಕ ವಾಪಸ್ ಸಿಗುತ್ತೆ ನಿಮ್ಗೆ ಅದು ಬುಧನ ಆರಾಧನೆಯಿಂದ. ಮದುವೆಯಲ್ಲೇನೋ ಸಮಸ್ಯೆ ಆಗ್ತಾ ಇದೆ, ಬುಧನಿಂದಾಗಿ ಆಗಿದ್ರೆ ಖಂಡಿತ ಅದು ಸರಿ ಹೋಗುತ್ತೆ. ಬುಧನ ಆರಾಧನೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಬುಧನಿಂದ ನೀವೇನೇನು ಕಳ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದ್ರೆ ಬುಧ ನಿಮಗೆ ವ್ಯಯಾಧಿಪತಿ. ಇದರಲ್ಲಿ ನಾನು ನಿಮಗೆ ಹೆದರಿಸುವಂಥದ್ದು ಏನೂ ಇಲ್ಲ, ಗೊತ್ತಲ್ವಾ? ನಾನು ಸ್ಪಷ್ಟವಾಗಿ ಚಿತ್ರಣ ಬಿಡಿಸಿಡ್ತಾ ಇದ್ದೀನಿ, ಯಾತಕ್ಕೋಸ್ಕರವಾಗಿ ನಿಮಗೆ ಲಾಸ್ ಆಗ್ತಾ ಇರ್ತದೆ ಅಂತ. ಬುಧ ಎಷ್ಟನೇ ಮನೇಲಿ ಇರ್ತಾನೋ ಅಲ್ಲಿ ನಿಮಗೆ ಲಾಸೆ. ಇದು ವೈಯಕ್ತಿಕ ಜಾತಕ. ಇನ್ನು ಗೋಚಾರದಲ್ಲೂ ಅಷ್ಟೇ, ಪ್ರತಿ ತಿಂಗಳು masa bhavishya ಹೇಳ್ಬೇಕಾದ್ರೆ ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇರ್ತೇನಲ್ಲ, ಅದು ಬುಧನ ಆರಾಧನೆ ಮೇಲೂ ಇರ್ತದೆ. ನಿಮಗೆ ವ್ಯಯಾಧಿಪತಿ ಬುಧ ಆದ್ರಿಂದ ಗೋಚಾರ ರೀತಿಯ ಪ್ರತಿ ತಿಂಗಳು ಬುಧ ಎಷ್ಟನೇ ಮನೆಗೆ ಹೋಗ್ತಿರ್ತಾನೋ ಅಲ್ಲಲ್ಲಲ್ಲಿ ಆ ವಿಚಾರವಾಗಿ ಆ ಭಾವವಾಗಿ ನಿಮಗೆ ನಷ್ಟವನ್ನು ಹೇಳ್ತಾ ಇರ್ತೀನಿ. ಯಾವ ತಿಂಗಳಲ್ಲಿ ಬುಧ ನಿಮಗೆ ಕರ್ಮಸ್ಥಾನ ಮೇಷಕ್ಕೆ ಬಂದು ಬಿಡ್ತಾನೋ ಅವಾಗ ಹೇಳ್ತೀನಿ, ಆ ತಿಂಗಳಲ್ಲಿ ಉದ್ಯೋಗದ ವಿಚಾರದಲ್ಲಿ ಎಚ್ಚರಿಕೆ ಅಂದ್ರಪ್ಪ ಉದ್ಯೋಗ ಹೋಗ್ಬಿಡುತ್ತೆ ನಿಮ್ದು ಅಂತ ಹೇಳ್ತೀನಿ ನಾನು. ಕರ್ಕರಾಶಿ ಹೇಳ್ತಾರೆ, ಗುರುಗಳೇ ನೀವು ಹೇಳ್ದಂಗೆ ಕೆಲಸ ಹೋಗ್ಬಿಡ್ತು ಗುರುಗಳೇ ಅಂತ. ಸೊ ಬುಧ ಅದ್ರ ಮುಂದಿನ ತಿಂಗಳು 11ನೇ ಮನೆ ಗುರು ಬುಧ ಬರ್ತಾನೆ ಅಂತಂದಾಗ ಬಿಸ್ನೆಸ್ಸು, ವ್ಯಾಪಾರ, ಶೇರ್ ಮಾರ್ಕೆಟ್ ಎಲ್ಲ ಹುಷಾರಾಗಿರಪ್ಪ, ಹೋಗ್ತೀರಾ ದುಡ್ಡು ಕಳ್ಕೊಂತೀರವಾಗ ಅಂತ ಹೇಳಿರ್ತೀನಿ. ಅಥವಾ ಬಿಸ್ನೆಸ್ ಮಾಡೋದು, ಯಾಕಂದ್ರೆ ಲಾಭದಲ್ಲಿ ವ್ಯಯಾಧಿಪತಿ ಇದ್ದಾನೆ ಅನ್ನೋ ಕಾರಣಕ್ಕೆ. ಸೊ ಇದು ಗೋಚಾರ ಫಲ ರೀತಿಯೂ ಬಂತು. ನಿಮಗೊಂದು ಸ್ಟಾಪ್ ಲಾಸ್ ಬೇಕು, ನಷ್ಟ ನಿಂತ್ಕೋಬೇಕು, ಯಾವುದೇ ವಿಚಾರದಲ್ಲಿ ನಷ್ಟ ಆಗ್ತದೆ ಬುಧನಿಂದಾಗಿ, ಅದೆಲ್ಲ ಸರಿ ಹೋಗಬೇಕು ಅಂದ್ರೆ ಬುಧನ ಆರಾಧನೆ. ಅಷ್ಟೇ ಅಲ್ಲ, ತೃತೀಯಾಧಿಪತಿಯು ಬುಧನೇ. ನಿಮಗೆ ಸಹೋದರರ ವಿಚಾರದಲ್ಲಿ ಅನುಕೂಲ ಮಾಡಿಕೊಡ್ತಕ್ಕಂಥವನು ಈಗ ನಿಮಗೆ ನಿಮ್ಮಿಂದ ನಿಮ್ಮ ಅಣ್ಣ ತಮ್ಮಂದಿರಿಗಾಗ್ಲಿ, ಅಕ್ಕ ತಂಗಿರಿಗಾಗ್ಲಿ, ಅಥವಾ ನಿಮ್ಮ ಅಕ್ಕ ತಂಗಿರಿಂದ ನಿಮಗೆ ಅಥವಾ ಅಣ್ಣ ತಮ್ಮಂದಿರಿಂದ ನಿಮಗಾಗ್ಲಿ ಸ್ವಲ್ಪ ಅನುಕೂಲಗಳಾಗಬೇಕು, ನಿಮ್ಮಿಬ್ಬರ ಮಧ್ಯೆ ಬಾಂಧವ್ಯ ಚೆನ್ನಾಗಿರಬೇಕು ಅಂತಂದ್ರೂ ಸಹ ಬುಧನೇ ಇಂಪಾರ್ಟೆಂಟ್. ನಮ್ಮ ಅಣ್ಣಂಗೆ ನನಗೆ ಹಗ್ಗದೇ ಇಲ್ಲ, ನಮ್ಮ ಅಣ್ಣ ತಮ್ಮಂದಿರಿಗೆ ನನಗೆ ಹಗ್ಗದೇ ಇಲ್ಲ, ನಮ್ಮ ಅಕ್ಕ ತಂಗಿರಿಗೆ ನನಗೆ ಹಗ್ಗದೇ ಇಲ್ಲ ಅಂತಂದ್ರು ಸಹ ಅದು ಬುಧನೇ ಕಾರಣೀಭೂತನಾಗಿರ್ತಾನೆ. ಯಾಕಂದ್ರೆ ಬುಧ ಚೆನ್ನಾಗಿರಲ್ಲ ನಿಮ್ಮ ಜಾತಕದಲ್ಲಿ. ಸೊ ಆದ್ರಿಂದ ಬುಧನ ಸಂಚಾರ ನಿಮಗೆ ನಷ್ಟವನ್ನ ಹಾಗೂ ಸಹೋದರರ ವಿಚಾರವನ್ನ ತೋರಿಸ್ತಾ ಇರುತ್ತೆ. ಯಾಕಂದ್ರೆ ವ್ಯಯಾಧಿಪತಿ ತೃತೀಯಾಧಿಪತಿ. ಸೊ ಇದನ್ನ ನಿಮಗೆ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈ ರಹಸ್ಯ ನಿಮ್ಗೇನೋ ಎದುರಿಸ್ಲಿಕ್ಕೆ ನಾನು ಇದು ವಿಚಾರವನ್ನು ತಿಳ್ತೆ ಅಂದ್ರೆ ನೀವು ಅಪಾರ್ಥ ಮಾಡ್ಕೊಳ್ಬೇಕಾರ್ದು, ಸಮಾಧಾನವಾಗಿ ಅರ್ಥ ಮಾಡ್ಕೊಳ್ಳಿ. ಬುಧ ವ್ಯಯಾಧಿಪತಿ ಆದ್ರಿಂದ ಯಾವ ಭಾವದಲ್ಲಿರ್ತಾನೋ ಆ ಭಾವದಲ್ಲಿ ನಷ್ಟವನ್ನು ಉಂಟು ಮಾಡ್ತಾ ಇರ್ತಾನೆ. ಆ ಭಾವದಲ್ಲಿ ಆಗ್ತಿರುವ ನಷ್ಟವನ್ನ ನೀವು ಸ್ಟಾಪ್ ಮಾಡಬೇಕು ಅಂದ್ರೆ ಬುಧನ ಆರಾಧನೆ ಮಾಡಿಕೊಳ್ಬೇಕು. ನೀವು ಎಷ್ಟು ಜಾಸ್ತಿ ಬುಧನ ಆರಾಧನೆ, ಮಹಾವಿಷ್ಣುವಿನ ಆರಾಧನೆ ಮಾಡ್ತೀರೋ ಅಷ್ಟು ನಿಮಗೆ ನಷ್ಟದಿಂದ ಮುಕ್ತಿ ಸಿಗ್ತದೆ. ಅದು ಬುಧನಿಂದಾಗಿ ನೀವು ದುಡ್ಡು ಕಳ್ಕೊಂತ ಇದ್ರೆ ದುಡ್ಡು ಉಳಿಲಿಕ್ಕೆ ಶುರುವಾಗ್ತದೆ. ಬುಧನಿಂದಾಗಿ ಆರೋಗ್ಯ ಕಳ್ಕೊಳ್ತಾ ಇದ್ರೆ ಆರೋಗ್ಯ ಸರಿ ಹೋಗ್ತದೆ. ಬುಧನಿಂದಾಗಿ ಏನೇನು ಕಳ್ಕೊಂತಾ ಇದ್ರೆ ಅದೆಲ್ಲ ವಾಪಸ್ ಮರಳಿ ಸಿಗ್ತದೆ. ಬುಧನ ಆರಾಧನೆ ಶುರು ಮಾಡ್ಕೊಂಡ್ಬಿಡ್ಬೇಕು ನೀವು. ಬುಧನ ಆರಾಧನೆ ಅಂದ್ರೆ ಏನು? ಬುಧನ ಆರಾಧನೆ ಅಂದ್ರೆ ಬುಧ ಗ್ರಹದ ಅಷ್ಟೋತ್ತರ ಪಠನೆ. ವಾರಕ್ಕೊಂದ್ ದಿವಸ ಬುಧವಾರಗಳಲ್ಲಿ ಒಂದು ಹೊತ್ತು ಬೇಕಾದ್ರೆ ಉಪವಾಸ ಮಾಡಬಹುದು, ಆರೋಗ್ಯ ತೊಂದರೆ ಇಲ್ಲ ಅಂದ್ರೆ. ಈಗ BP sugar ಇತ್ಯಾದಿಗಳಿದ್ದವ್ರಿಗೆಲ್ಲ ನಾನು ಬೇಡ ಅಂತಾನೆ ಹೇಳ್ತೀನಿ, ಅದನ್ನು ಹೊರತುಪಡಿಸಿ ಪ್ರತಿ ದಿವಸ ವಿಷ್ಣು ಸಹಸ್ರನಾಮ, ಬುಧ ಅಷ್ಟೋತ್ತರ ಪಠನೆ, ಬುಧವಾರಗಳಲ್ಲಿ ಹಸಿರು ವಸ್ತ್ರದಲ್ಲಿ ಹೆಸರು ಕಾಳು ದಾನ, ಮನೆ ಹತ್ರದಲ್ಲಿ ವಿಷ್ಣು ಸಂಬಂಧಿತವಾದಂತಹ ದೇವಸ್ಥಾನಗಳು, ರಾಮನ್ ದೇವಸ್ಥಾನ, ಕೃಷ್ಣನ್ ದೇವಸ್ಥಾನ, ರಂಗನಾಥ, ವೆಂಕಟೇಶ್ವರ, ಯಾವ ನರಸಿಂಹ ಯಾವುದೇ ಇದ್ರೂ ಕೂಡ ಬುಧವಾರಗಳಲ್ಲಿ ಹೋಗಿ ಒಂದು ತುಳಸಿ ಅರ್ಚನೆ ಮಾಡಿಸ್ಕೊಂಡು ಬರ್ಬೋದು. ವರ್ಷಕ್ಕೊಮ್ಮೆ ಆದ್ರೂ ದೊಡ್ಡ ಕ್ಷೇತ್ರ ತಿರುಪತಿ ಬೆಟ್ಟ ನಡ್ಕೊಂಡು ಬೆಟ್ಟ ಹತ್ತಿ ದರ್ಶನ ಮಾಡ್ಕೊಂಡ್ ಬಂದ ತಿರುಪತಿ, ಇದು ತುಂಬಾ ಅದ್ಭುತವಾದ ಪುಣ್ಯ ಅಲ್ವಾ? ಅಥವಾ ಯಾವ್ದಾರೊಂದು ವಿಷ್ಣು ಕ್ಷೇತ್ರಗಳಿಗೆ ವರ್ಷಕ್ಕೊಂದ್ಸಲ ಹೋಗಿ ದರ್ಶನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರೋದು ಅದ್ಭುತವಾದಂಥ ಪ್ರತಿಫಲವನ್ನು ಕೊಡುತ್ತೆ. ಈ ಒಂದು ಮಂತ್ರವನ್ನ, ಒಂದು ವಿಶೇಷವಾದ ಮಂತ್ರವನ್ನು ಹೇಳ್ತೇನೆ, ಸ್ತೋತ್ರವನ್ನ ಹೇಳ್ತೇನೆ. ಆ ಸ್ತೋತ್ರವನ್ನ ಪ್ರತಿ ದಿವಸ ಈ ವಿಡಿಯೋ ಎಂಡಲ್ಲಿ ನನಗೊಂದು ಸ್ತೋತ್ರವನ್ನು ಹೇಳ್ತೇನೆ. ಆ ಸ್ತೋತ್ರವನ್ನ ಪ್ರತಿ ದಿನ ನೀವು ಒಂದು 3 ಬಾರಿನೋ 5 ಬಾರಿನೋ, 5 ಬಾರಿ ಬಹಳ ವಿಶೇಷ, ಕೇಳಿಸ್ಕೊಳ್ತಾ ಇದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗತ್ತೆ. ಈಗ ನಾನು ಈ ನಷ್ಟ ಹೇಳಿದ್ನಲ್ಲ, ಆ ನಷ್ಟಗಳೆಲ್ಲ ಪರಿಹಾರವಾಗತ್ತೆ. ಕರ್ಕಾಟಕ ರಾಶಿಯವರು ಪ್ರತಿದಿನ 5 ಬಾರಿ ನಾನೀಗ ವಿಡಿಯೋ ಎಂಡಲ್ಲಿ ಹೇಳುವಂಥ ಸ್ತೋತ್ರವನ್ನ ಕೇಳಿಸ್ಕೊಳ್ಳಿ, ಸಾಧ್ಯವಾದರೆ ರಿಪೀಟ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಇನ್ನು ರತ್ನಧಾರಣೆ ವಿಚಾರದಲ್ಲೂ ಬರ್ತಾರೆ, ಧಾರಣೆ ಬೇಡ, ರತ್ನವನ್ನ ಇಟ್ಕೊಳ್ಬೇಕು ನಿಮ್ಮ ಜೊತೆಯಲ್ಲಿ. ಯಾಕೆಂದ್ರೆ ಅದು ಬಲಗೈಯಲ್ಲಿ ಕಿರುಬೆರಳಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಪಚ್ಚೆ. ಬಟ್ ನೀವೇನ್ ಮಾಡ್ಬೇಕು, ಪ್ರತಿಯೊಬ್ಬರು ಕರ್ಕಾಟಕ ರಾಶಿಯವರು ಈ ತರ ರತ್ನವನ್ನ, ಒರಿಜಿನಲ್ ಪಚ್ಚೆ ರತ್ನವನ್ನ ಇಟ್ಕೊಳ್ಬೇಕು. ಅದ್ರ ಒಂದು ಬಾಕ್ಸಲ್ಲಿ, ಒಂದು ಪಾಕೆಟಲ್ಲೋ, ಒಂದು ಪರ್ಸಲ್ಲೋ, ಪಾಕೆಟಲ್ಲೋ, ಸೈಡ್ ಬ್ಯಾಗಲ್ಲೋ ಎಲ್ಲ ನಿಮ್ಮ ಜೊತೆಗೆ ಇಟ್ಕೋಬೇಕು ಪಚ್ಚೆಯನ್ನ, ಅಭಿಮಂತ್ರಿತ ಪಚ್ಚೆ.
ತುಂಬ ಕಾಸ್ಟ್ಲಿ ಆಗುತ್ತೆ ಗುರುಗಳೇ ಅಭಿಮಂತ್ರಣ ಪಚ್ಚೆ. ಏನು ಯೋಚನೆ ಮಾಡ್ಬಿಡಿ, ನಾವು ನಿಮಗೋಸ್ಕರ ಕೊಡ್ತೀವಿ. ಪ್ರತಿಯೊಬ್ಬ ಕರ್ಕಾಟಕ ರಾಶಿಗೂ ವಿಶೇಷವಾಗಿ ಹೋಮಗಳನ್ನು ಮಾಡಿ, ಅದು ನಿಮ್ಮ ಸರ್ಪದೋಷಗಳಿದ್ರೆ ಅದು ಪರಿಹಾರವಾಗಬೇಕು. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷದಿಂದಾಗಿ ಸಂತಾನ ಇಲ್ಲ, ಸರ್ಪದೋಷದಿಂದಾಗಿ ಮದುವೆನೇ ಇಲ್ಲ, ಸರ್ಪದೋಷದಿಂದಾಗಿ ಹಲವಾರು ಸಮಸ್ಯೆಗಳಾಗ್ತಾ ಇರುತ್ತೆ. ಸೊ ಸರ್ಪದೋಷ ಸಹಿತವಾಗಿ, ಸರ್ಪದೋಷ ಪರಿಹಾರ ಸಹಿತವಾಗಿ ನಾವು ವಿಶೇಷವಾಗಿ ಆರಾಧನೆಗಳನ್ನು ಮಾಡಿ ಒರಿಜಿನಲ್ ಪಚ್ಚೆಯನ್ನೇ ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರು ಕೊಡ್ತಾ ಇದ್ದೇವೆ. ಆ ವಿಶೇಷವಾದ ಪರಿಹಾರ ಏನಪ್ಪಾ ಅಂತಂದ್ರೆ, ಬುಧನ ಅಭಿಮಾನಿ ದೇವರು ಮಹಾವಿಷ್ಣು. ಆದ್ರಿಂದ ನಿಮ್ಮೆಲ್ಲರ ಆರ್ಥಿಕ ಬಾಧೆಗಳು, ಸಾಲ ಬಾಧೆಗಳು, ದುಡ್ಡಿನ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವೇ ಲಕ್ಷ್ಮೀನಾರಾಯಣ ಹೃದಯ ಹೋಮ, ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳು, ಆ ಮಂತ್ರಗಳನ್ನ ಬಳಸಿಕೊಂಡು ನಾವು ಕಮಲ ಪುಷ್ಪ, ಕಮಲದ ಹೂವಿನಲ್ಲಿ ನಾವು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತೇವೆ. ಕಮಲ ಪುಷ್ಪಗಳು, ಪಾಯಸ ದ್ರವ್ಯ, ಏನು ಆಜ್ಯಕ್ತ ಕಮಲ ಪುಷ್ಪಗಳು ಅಂತ ಕಮಲದ ಪುಷ್ಪದಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡಿ ನಿಮಗೆ ವಿಶೇಷವಾಗಿ ಈ ಪಚ್ಚೆಯ ರತ್ನವನ್ನು ಅಭಿಮಂತ್ರಣ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಯಾವತ್ತು ಆಗಸ್ಟ್ 19ನೇ ತಾರೀಕು ಸೋಮವಾರ, ಶ್ರಾವಣ ಮಾಸದ ಹುಣ್ಣಿಮೆ. ಶ್ರಾವಣ ಮಾಸದ ಹುಣ್ಣಿಮೆಯಂದು ಏನು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡಿ ಈ ಪಚ್ಚೆ ರತ್ನವನ್ನು ಅಭಿಮಂತ್ರಣೆ ಮಾಡೋದು. ಯಾಕೆಂದ್ರೆ ಬುಧನ ಅಭಿಮಾನಿ ದೇವರು, ಬುಧನನ್ನು ಆರಾಧನೆ ಮಾಡಬೇಕಾದ್ರಿಂದ ಸಹಸ್ರ ಬುಧ ಶಾಂತಿ ಹೋಮ, 1008 ಸಂಖ್ಯೆಯಲ್ಲಿ ಬುಧಗ್ರಹನಿಗೆ ಹೋಮವನ್ನು ಮಾಡಿ ಈ ಒರಿಜಿನಲ್ ಪಚ್ಚೆ ರತ್ನವನ್ನು ಅದರಲ್ಲಿ ಅಭಿಮಂತ್ರಣೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಇದನ್ನ ಕೊಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋರಿಗೆ ಸಂತಾನ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂತ ನಾವು ಬಹಳ ವಿಶೇಷವಾಗಿ ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸರ್ಪದೋಷದಿಂದಾಗಿ ಕೂಡ ಸಮಸ್ಯೆಗಳು ಬರ್ತದೆ. ಸೊ ಒಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಅದು. ಸೊ ಆದ್ರಿಂದ ಸರ್ಪದೋಷಗಳಿದ್ರೆ ಪರಿಹಾರವಾಗಲಿ, ಸರ್ಪದೋಷದಿಂದ ಮಕ್ಕಳಾಗ್ತಾ ಇಲ್ಲ, ಸರ್ಪದೋಷದಿಂದ ಮದುವೆನೇ ಆಗ್ತಾ ಇಲ್ಲ, ಸರ್ಪದೋಷದಿಂದ ಏನೋ ಬಿಸ್ನೆಸ್ಸು, ಸರ್ಪದೋಷದಿಂದ ಆರೋಗ್ಯ, ಸರ್ಪದೋಷದಿಂದ ವ್ಯವಹಾರಗಳು, ಸರ್ಪದೋಷದಿಂದ ನಿಮಗೆ ಏನೇನು ಸಮಸ್ಯೆಗಳಾಗ್ತಾ ಇದೆಯೋ ಅದೆಲ್ಲ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಎಲ್ಲ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಶನಿ ದಶೆ, ಶನಿ ಭುಕ್ತಿ ಇತ್ಯಾದಿ ಎಲ್ಲ ಕಡೆ ಶನೇಶ್ವರನ ಪ್ರಭಾವ ಎಲ್ಲೆಲ್ಲಿರ್ತದೆ, ದುಷ್ಪ್ರಭಾವ ಎಲ್ಲಿರ್ತದೆ ಅದನ್ನ ಪರಿಹಾರ ಮಾಡಿ ಶನೇಶ್ವರನ ಅನುಗ್ರಹ ಸಿಗಬೇಕು ಅಂತ ಶನಿ ಶಾಂತಿ ಹೋಮ. ಗುರುಬಲ ಇರೋರಿಗೆ ಕೆಲಸ ಮಾಡಬೇಕು, ಗುರುಬಲ ಇಲ್ಲದವರಿಗೆ ಗುರುವಿನ ಅನುಗ್ರಹ ಸಿಗಬೇಕು ಅಂತ ಗುರು ಶಾಂತಿ ಹೋಮ. ಯಾವುದೇ ವಿಧದ ಗ್ರಹಚಾರ ದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮ. ಇದೆಲ್ಲ ಹೋಮಗಳನ್ನು ಸಹ ನಾವು ಆಗಸ್ಟ್ 19ನೇ ತಾರೀಕು ಸೋಮವಾರದ ದಿವಸ ಮಾಡ್ತಾ ಇದ್ದೇವೆ. ನೀವೆಲ್ಲ ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಬೆಳಗ್ಗೆ ಸಂಕಲ್ಪ ಆಗುತ್ತೆ, ನಾನು ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಒರಿಜಿನಲ್ ಪಚ್ಚೆ ರತ್ನ ಪ್ರತಿಯೊಬ್ಬರಿಗೂ ಸಹ ನೀವು ಜೊತೆಗೆ ನೋಡಿ ಬಾಕ್ಸ್ ತರ ಇಟ್ಕೊಳ್ಳೋದ್ರಿಂದ ನೀವು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ನೀವು ಉಂಗುರ ಮಾಡಿ ಹಾಕೋಬೇಕು ಅಂತೇನಿಲ್ಲ, ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ರೂ ಸಾಕು ನಿಮ್ಮ ಜೊತೆಗೆ. ಹಾಗೂ ರಕ್ಷಾಬಂಧನ ಇರೋದ್ರಿಂದ ಒಂದು ಕಂಕಣ ದಾರವನ್ನು ಸಹ ನಿಮಗೆ ಲಕ್ಷ್ಮೀನಾರಾಯಣ ಹೃದಯ ಹೋಮದಲ್ಲಿ ಅಭಿಮಂತ್ರಣವಾದ ಕಂಕಣ ದಾರ ಕಟ್ಕೊಂಡಾಗ ಆರ್ಥಿಕ ಬಾಧೆಗಳಿದ್ರೂ ಪರಿಹಾರವಾಗಿ, ಆಮೇಲೆ ಗಂಡ ಹೆಂಡತಿ ಏನಾದ್ರು ಸಮಸ್ಯೆಗಳಿದ್ರೂ ಸಹ ಅದು ಪರಿಹಾರವಾಗಿ, ಸಂತಾನ ವಿಚಾರದಲ್ಲಿ ಅನುಕೂಲವಾಗಿ, ಯಾಕಂದರೆ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡಿರ್ತೇವೆ. ಆಮೇಲೆ ವ್ಯಾಪಾರ ವ್ಯವಹಾರಾದಿಗಳ ಅಭಿವೃದ್ಧಿ, ಸರ್ವತೋಮುಖವಾದ ಅಭಿವೃದ್ಧಿ. ಲಕ್ಷ್ಮೀನಾರಾಯಣ ಹೋಮವನ್ನು ಕಮಲ ಪುಷ್ಪಗಳೆಲ್ಲ ಮಾಡಿ ಒಂದು ಕಂಕಣ ದಾರವನ್ನು ಅಭಿಮಂತ್ರಣ ಮಾಡಿ ನಿಮಗೆ ಕೊಡ್ತೇವೆ, ಅದನ್ನು ಕೈ ಕಟ್ಕೊಳ್ಳೋಕ್ಕೋಸ್ಕರ. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಪ್ರತಿಯೊಬ್ಬರ ಸಂಕಲ್ಪ ಸೇವೆಯವರೆಗೂ ಸಹ ಒಂದು ಸಂಕಲ್ಪ ಸೇವೆಗೆ ಒಂದು ಪಚ್ಚರತ್ನವನ್ನು ಕೊಡ್ತಾ ಇದ್ದೇವೆ, ಆಯಿತಾ? ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ಹಾಗೂ ನಿಮ್ಮ ವಿಳಾಸವನ್ನು, ಆಯ್ತಲ್ವಾ? ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕಡೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮಃ ಪುರುಷೋತ್ತಮಾಖ್ಯ ನಮಸ್ತೆ ವಿಶ್ವಭಾವನಾ ನಮಸ್ತೆಸ್ತು ಋಷಿಕೇಶ ಮಹಾಪುರುಷ ಪೂರ್ವಜ. ಓಂ ಯೇನೇದಮಖಿಲಂ ಜಾತಂ ಯತ್ರ ಸರ್ವಂ ಪ್ರತಿಷ್ಠಿತಂ ಲಯಮೇಷ್ಯತಿ ಯತ್ರೈತತ್ ತಂ ಪ್ರಪನ್ನೋಸ್ಮಿ ಕೇಶವಂ. ಓಂ ಪರೇಶ ಪರಮಾನಂದ ಪರಾತ್ಪರಃ ಪ್ರಭುಃ ಚಿದ್ರೂಪಚಿತ್ಪರಿಜ್ಞೇಯಃ ಸತೆ ಕೃಷ್ಣಃ ಪ್ರಸೀದತು. ಓಂ ಕೃಷ್ಣಂ ಕಮಲಪತ್ರಾಕ್ಷಂ ರಾಮಂ ರಘುಕುಲೋದ್ಭವಂ ನೃಸಿಂಹವಾಮನಂ ವಿಷ್ಣುಂ ಸ್ಮರನ್ ಯಾತಿ ಪರಾಂ ಗತಿಂ. ಓಂ ವಾಸುದೇವಂ ವರಾಹಂ ಚ ಕಂಸಕೇಶೀನಿಷೂದನಂ ಪುರಾಣಪುರುಷಂ ಯಜ್ಞಪುರುಷಂ ಪ್ರಣತೋಸ್ಮ್ಯಹಂ. ಓಂ ಅನಾದಿನಿಧನಂ ದೇವಂ ಶಂಖಚಕ್ರಗದಾಧರಂ ತ್ರಿವಿಕ್ರಮಂ ಹಲಧರಂ ಪ್ರಣತೋಸ್ಮಿ ಸನಾತನಂ. ಓಂ ಯ ಇದಂ ಕೀರ್ತಯೇನ್ನಿತ್ಯಂ ಸ್ತೋತ್ರಾಣಾಮುತ್ತಮೋತ್ತಮಂ ಸರ್ವಪಾಪವಿನಿರ್ಮುಕ್ತೋ ವಿಷ್ಣುಲೋಕೆ ಮಹೀಯತೆ. ಹರಿ ಓಂ. ಓಂ ನಮಃ ಪುರುಷೋತ್ತಮಾಖ್ಯ ನಮಸ್ತೆ ವಿಶ್ವಭಾವನಾ ನಮಸ್ತೆಸ್ತು ಋಷಿಕೇಶ ಮಹಾಪುರುಷ ಪೂರ್ವಜ. ಓಂ ಯೇನೇದಮಖಿಲಂ ಜಾತಂ ಯತ್ರ ಸರ್ವಂ ಪ್ರತಿಷ್ಠಿತಂ ಲಯಮೇಷ್ಯತಿ ಯತ್ರೈತತ್ ತಂ ಪ್ರಪನ್ನೋಸ್ಮಿ ಕೇಶವಂ. ಓಂ ಪರೇಶ ಪರಮಾನಂದ ಪರಾತ್ಪರಃ ಪ್ರಭುಃ ಚಿದ್ರೂಪಚಿತ್ಪರಿಜ್ಞೇಯಃ ಸತೆ ಕೃಷ್ಣಃ ಪ್ರಸೀದತು. ಓಂ ಕೃಷ್ಣಂ ಕಮಲಪತ್ರಾಕ್ಷಂ ರಾಮಂ ರಘುಕುಲೋದ್ಭವಂ ನೃಸಿಂಹವಾಮನಂ ವಿಷ್ಣುಂ ಸ್ಮರನ್ ಯಾತಿ ಪರಾಂ ಗತಿಂ.
ॐ वासुदेवं वराहं च कंसकेशीनिषूदनं पुराणपुरुषं यज्ञपुरुषं प्रणतोऽस्म्यहम्। ॐ अनादिनिधनं देवं शङ्खचक्रगदाधरं त्रिविक्रमं हलधरं प्रणतोऽस्मि सनातनम्। ॐ य इदं कीर्तयेन्नित्यं स्तोत्राणामुत्तमोत्तमम् सर्वपापविनिर्मुक्तो विष्णुलोके महीयते। हरिः ॐ। ॐ नमः पुरुषोत्तमाख्या नमस्ते विश्वभावना नमस्तेऽस्तु ऋषिकेशा महापुरुषपूर्वजा। ॐ येनेदमखिलं जातं यत्र सर्वं प्रतिष्ठितं लयमेष्यति यत्रैतत् तं प्रपन्नोऽस्मि केशवम्। ॐ परेश परमानन्द परात्परः प्रभुः चिद्रूपचित्परिज्ञेयः स ते कृष्णः प्रसीदतु। ॐ कृष्णं कमलपत्राक्षं रामं रघुकुलोद्भवं नृसिंहवामनं विष्णुं स्मरन् याति परां गतिम्। ॐ वासुदेवं वराहं च कंसकेशीनिषूदनं पुराणपुरुषं यज्ञपुरुषं प्रणतोऽस्म्यहम्। ॐ अनादिनिधनं देवं शङ्खचक्रगदाधरं त्रिविक्रमं हलधरं प्रणतोऽस्मि सनातनम्। ॐ य इदं कीर्तयेन्नित्यं स्तोत्राणामुत्तमोत्तमम् सर्वपापविनिर्मुक्तो विष्णुलोके महीयते। हरिः ॐ।